ತಗೊಂಡ್ರೆ ಎದ್ದು ಓಡಾಡ್ಬೋದು, ಇಲ್ಲಾಂದರೆ ಹಾಸಿಗೆ ಮೇಲಿಂದ ಏಳಕ್ಕೆ ಆಗಲ್ಲ. ಆಯುರ್ವೇದ ಔಷಧಿ ಅಲ್ಲ, ಆಯುರ್ವೇದ ಔಷಧಿಯ ಹೆಸರಲ್ಲಿ ಇದನ್ನು ವಂಚನೆ ಮಾಡ್ತಾ ಇದ್ದಾರೆ ಜನರಿಗೆ. ತಗೊಂಡ್ರೆ ಖಂಡಿತವಾಗಿ BP sugar ಬಂದೇ ಬರುತ್ತೆ. ಆಯುರ್ವೇದ ಔಷಧಿಯಂತೂ ಅಲ್ವೇ ಅಲ್ಲ, ಸಾಮಾನ್ಯರಿಗೆ ಮಾಡ್ತಿರುವಂತಹ ಒಂದು ಮೋಸ. ಜೀವ ಕಳ್ಕೊಳ್ಳೋ ಲೆವೆಲ್ಲಿಗೆ ಇವಾಗ ಬಂದಿದ್ದಾರೆ. ನಮಸ್ಕಾರ, ನಾನು ಡಾಕ್ಟರ್ ಸುಮೇಧಾ ಕಟ್ಟೆ, Prashanthi Ayurveda Chikitsalaya, Thirthahalli. ಇವತ್ತು ನಿಮಗೆಲ್ಲ ಒಂದು ಮುಖ್ಯವಾದ ವಿಷಯವನ್ನು ಹೇಳಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೇನೆ. ನಾವು 10 ವರ್ಷದಿಂದ ಡಾಕ್ಟರ್ ಆದಮೇಲೆ ಆಯುರ್ವೇದ, ಶುದ್ಧ ಆಯುರ್ವೇದ ಚಿಕಿತ್ಸಾ ಕೇಂದ್ರವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಹಲವಾರು ಜನರಿಗೆ ಈ ಮೂಳೆ ಸಮಸ್ಯೆಗಳು, ನೋವಿನ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಜನರು ಇಮಿಡಿಯೇಟಾಗಿ ನೋವು ಕಡಿಮೆ ಆಗಬೇಕು ಅಂತ ಹೇಳಿಬಿಟ್ಟು ಕೆಲವು ಕ್ವ್ಯಾಕ್ಸ್ ಅಂದರೆ ಡಾಕ್ಟ್ರ್ ಅಲ್ಲದೇ ಇರುವವರು ಗುಳಿಗೆಗಳನ್ನು ನೀಡೋದನ್ನು ಆಯುರ್ವೇದ ಹೆಸರಲ್ಲಿ ವಂಚನೆ ಕೆಮಿಕಲ್ಗಳನ್ನು ಸೇರಿಸ್ಬಿಟ್ಟು ಔಷಧಿಗಳನ್ನು ನೀಡ್ತಾ ಇದ್ದಾರೆ. ಉದಾಹರಣೆಗೆ ಇಂತಹ ಔಷಧಿಗಳು, ಈ ಔಷಧಿಗಳನ್ನು ನೀವು ತಿಂದರೆ ಸಡನ್ನಾಗಿ ಇಮಿಡಿಯೇಟಾಗಿ ಪೇಯ್ನ್ ಕಡಿಮೆ ಆಗುತ್ತೆ. ಆಮೇಲೆ ನೀವು ಇದಕ್ಕೆ ಅಡಿಕ್ಟ್ ಆಗಿ ಇದು ಇಲ್ಲದೇ ಆದರೆ ಬದುಕೋಕ್ಕೆ ಆಗಲ್ಲ ಅನ್ನೋ ಆ ಒಂದು ಕಾಲಘಟ್ಟ ಬಂದ್ಬಿಡುತ್ತೆ. ನೀವು ಇದನ್ನು ತೊಗೊಂಡ್ರೆ ಎದ್ದು ಓಡಾಡ್ಬೋದು, ಇಲ್ಲಾಂದರೆ ಹಾಸಿಗೆ ಮೇಲಿಂದ ಏಳಕ್ಕೆ ಆಗಲ್ಲ ಅನ್ನೋ ಸಮಸ್ಯೆಗಳು ಬಂದ್ಬಿಡುತ್ತೆ. ಇದು ಆಯುರ್ವೇದ ಔಷಧಿ ಅಲ್ಲ, ಆಯುರ್ವೇದ ಔಷಧಿಯ ಹೆಸರಲ್ಲಿ ಇದನ್ನು ವಂಚನೆ ಮಾಡ್ತಾ ಇದ್ದಾರೆ ಜನರಿಗೆ. ಸುಮಾರು ಕೂಲಿ ಕಾರ್ಮಿಕರು, ಕೃಷಿಕರು ತಿಂದು ತಿಂದು ಸಾಯೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇದನ್ನು ರೆಗ್ಯುಲರಾಗಿ ತೊಗೊಂಡ್ರೆ ಖಂಡಿತವಾಗಿ BP sugar ಬಂದೇ ಬರುತ್ತೆ. ಯಾಕೆಂದರೆ ಇದು ಶುದ್ಧವಾದ ಆಯುರ್ವೇದ ಔಷಧಿ ಅಲ್ಲ. ಇದು ಯಾವುದೇ ಆಯುರ್ವೇದ ಔಷಧ ಚಿಕಿತ್ಸಾ ಕೇಂದ್ರದಲ್ಲಿ ಕೂಡ ನಿಮಗೆ ಸಿಗೋದಿಲ್ಲ. ಮತ್ತು ಯಾರೇ ಡಾಕ್ಟ್ರುಗಳು ಕೂಡ ಇದನ್ನು ಪ್ರಿಸ್ಕ್ರೈಬ್ ಮಾಡೋದಿಲ್ಲ. ಇದು ಆಯುರ್ವೇದ ಔಷಧಿಯಂತೂ ಅಲ್ಲವೇ ಅಲ್ಲ. ನಿಮಗೆ ನೋವು ಕಡಿಮೆ ಮಾಡಿಕೊಳ್ಳೇಬೇಕು ಅಂತಿದ್ರೆ ಕರೆಕ್ಟಾಗಿ ಹೋಗಿ ವೈದ್ಯರ ಹತ್ರ ತೋರಿಸ್ಕೊಂಡು ಪೇಯ್ನ್ ಕಿಲ್ಲರ್ಸ್ ಔಷಧಿನೇ ತೊಗೊಳ್ಳಿ, ಅಲೋಪತಿಕ್ ವೈದ್ಯರ ಹತ್ರ. ಬೇಡ ಅಂದರೆ ಆಯುರ್ವೇದ ಔಷಧಿನ ತೊಗೊಳ್ಳಿ. ಇಂತಹ ಔಷಧಿಯನ್ನು ತಿಂದು ನೀವು ಸಾವಿಗೆ ಈಡಾಗಬಾರ್ದು ಯಾರೂ ಕೂಡ. ಇದು ಜನಸಾಮಾನ್ಯರಿಗೆ ಮಾಡ್ತಿರುವಂತಹ ಒಂದು ಮೋಸ. ಈ ಮೋಸವನ್ನು ಮಾಡೋದ್ರಿಂದ ಸುಮಾರು ಜನ ಜೀವ ಕಳ್ಕೊಳ್ಳೋ ಲೆವೆಲ್ಲಿಗೆ ಇವಾಗ ಬಂದಿದ್ದಾರೆ. ಈ ಗುಳಿಗೆಗಳನ್ನು ತಿಂದು ಆಯುರ್ವೇದ ಹೆಸರಲ್ಲಿ ಮೋಸ ಹೋಗಿ ನಮ್ಮ ಪುರಾತನವಾದ ಆಯುರ್ವೇದ ವೈದ್ಯಕೀಯ ವಿಜ್ಞಾನಕ್ಕೂ ಒಂದು ಕಪ್ಪು ಚುಕ್ಕೆಯನ್ನು ತರೋ ಕೆಲಸವನ್ನು ಈ ಔಷಧಿ ನೀಡ್ತಾ ಇರೋರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇಂತಹ ಔಷಧಿಗಳನ್ನು ಸೇವಿಸಬೇಡಿ. ಶುದ್ಧ ಆಯುರ್ವೇದ ಚಿಕಿತ್ಸಾ ವೈದ್ಯರನ್ನು ಸಂಪರ್ಕಿಸಿ ಶುದ್ಧ ಆಯುರ್ವೇದ ಚಿಕಿತ್ಸೆಯನ್ನು ಪಡೆಯಿರಿ. ಅಥವಾ ನಿಮಗೆ ಅಲೋಪತಿಕ್ ಅಥವಾ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕಾಗಿದ್ದರೆ ಅಲೋಪತಿ ವೈದ್ಯರನ್ನು ಸಂಪರ್ಕಿಸಿ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಇಂತಹ ಔಷಧಿಗಳನ್ನು ತಿಂದು ಯಾರೂ ಕೂಡ ಮೋಸ ಹೋಗಬಾರ್ದು. ಇದರಿಂದ ನಮ್ಮ ಕಳಕಳಿಯಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಜನರಿಗೆ ತಲುಪಿಸಿ ಬೇರೆಯವರ ಜೀವವನ್ನು ಕಾಪಾಡಲಿಕ್ಕೆ ನೀವು ಕೂಡ ಸಹಕರಿಸಿ. ಧನ್ಯವಾದಗಳು.